Chandan Shetty ಮುಂದೆ ಕೌಟುಂಬಿಕ ನಿರ್ಧಾರಗಳೇನು ಅಂತ ಹೇಳಿ.
ಕೌಟುಂಬಿಕ ನಿರ್ಧಾರ ಇವಾಗ ಸದ್ಯದ ಮಟ್ಟಿಗೆ ನನಗೆ ಯಾವುದೇ ರೀತಿಯಾದಂಥ ಆಲೋಚನೆಗಳಿಲ್ಲ. ಆ್ಯಂಡ್ ಮೋರ್ ಓವರ್ ನಾನು ತುಂಬ ಆ ಝೋನಿಂದ ಹೊರಗಡೆ ಬಂದಿದ್ದೀನಿ. ಆ್ಯಂಡ್ ಅದರಿಂದ ನಾನು ಇನ್ನೂ ತಿಳಿ ಆಗಬೇಕು ಮನಸ್ಸು ಅಂತ ಹೇಳಿದ್ರೆ it will take lot of time. ಇವಾಗ ಯಾರನ್ನ ನಾನು ನಂಬಬೇಕು, ಯಾರನ್ನ ನಂಬಾರ್ದು ಅನ್ನೋದು ಕನ್ಫ್ಯೂಷನಲ್ಲಿದ್ದೀನಿ ನಾನು ಇವಾಗ. ಸೊ ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಅದು ಯಾವುದು ಬೇಡ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋದು ನನಗೆ ಇವಾಗ ಅವಶ್ಯಕತೆ ಇಲ್ಲ. ಸಿನಿಮಾ ಮಾಡಿದ್ದೀನಿ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಿದೆ ಜುಲೈ ನೈನ್ಟೀನ್ತು. ನನ್ನ ಭವಿಷ್ಯ ಏನು ಅಂತ ಹತ್ತೊಂಬತ್ತನೇ ತಾರೀಕು ಗೊತ್ತಾಗುತ್ತೆ ನನಗೆ. ಸೊ ಅದಾದಮೇಲೆ ನಾನು ಏನು ಮಾಡಬೇಕು ನೆಕ್ಸ್ಟ್, ಸಿನಿಮಾ ಬೇರೆ ಬೇರೆ ಸಿನಿಮಾಗಳು ಮಾಡಲಾ, ಇಲ್ಲಾಂದರೆ ಮತ್ತೆ ವಾಪಸ್ ಮ್ಯೂಸಿಕ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಲಾ, ಆ ಒಂದು ವಿಚಾರಕ್ಕೆ ತುಂಬ ತಲೆ ಕೆಡಿಸ್ಕೊಂಡು.
ಇದೇ ಅಭಿಪ್ರಾಯ ನಿವೇದಿತಾ ಕಡೆ ಹೋದರೆ ಅವರು ಮುಂದೆ ಮದುವೆ ಆಗ್ತಾರೆ ಅಂದರೆ ನೀವು ಅದಕ್ಕೆ ನಿಮ್ಮ ಒಪಿನಿಯನ್ ಏನು ಅಂದರೆ ಅದಕ್ಕೆ?
ಅದರ ಅದಕ್ಕೂ ನನಗೂ ಸಂಬಂಧನೇ ಇಲ್ಲ.
Okay,
That is her personal life, ಅದಕ್ಕೂ ನನಗೂ ಸಂಬಂಧ ಇಲ್ಲ.
ಓಕೆ, ಅದು ಬಿಡೋಣ. ಈಗ ಬ್ಯಾಕ್ ಟು ನಿಮ್ಮ ಕೆರಿಯರ್ ವಿಚಾರಕ್ಕೆ ಬರೋಣ. ಓಕೆ, ನಿಮ್ಮ ಇಷ್ಟು ಜರ್ನಿಯಲ್ಲಿ ನಿಮಗೆ ಯಾವತ್ತಾದರೂ ಅವಮಾನ ಆಗಿದೆಯಾ?
ಅಯ್ಯೋ, ಒಂದ ಎರಡ ಸಿಕ್ಕಾಪಟ್ಟೆ
ಒಂದು ಒಂದು ಇನ್ಸಿಡೆಂಟನ್ನು ಇವತ್ತು ನಿಮಗೆ ರಿವೀಲ್ ಮಾಡಬೇಕು ಅನಿಸಿದ್ರೆ?
ಅವಮಾನ ಆಗಿರೋದು ಅವಮಾನ ಆಗಿರೋದು ಅದೇ ಆಫ್ಟರ್ ಇದು ಬಿಗ್ ಬಾಸಿಂದ ಹೊರಗಡೆ ಬಂದು ಈ ಸಾಂಗ್ ಎಲ್ಲ ಬ್ಯಾನ್ ಮಾಡಿದ್ರಲ್ವಾ, ಸೊ ಅವಾಗ I felt very bad.
ಹಾಂ,
ಅಂದರೆ ಯಾಕೆ ನಾನು ಏನು ನಾನು ಅಂಥದ್ದೇನು ಅದು ತುಂಬ ಘೋರ ತಪ್ಪೇನು ಮಾಡಿಲ್ವಲ್ಲ, ಚಿಕ್ಕದು ಇದೆ ರೀಸನ್, ಹೌದು, may be for some reason ಅದು ಮಿಸ್ಟೇಕ್ ಅಂತ ಇರ್ಬೋದು. ಬಟ್ ಅದು ಹೊಸದಾಗಿತ್ತು ನನಗೆ. ಅಂದರೆ ನನಗೆ ಗೊತ್ತಿದ್ದು ಮಾಡಿದಂಥ ಮಿಸ್ಟೇಕ್ ಅಲ್ಲ ಅದು, ನನಗೆ ಗೊತ್ತಿಲ್ಲದಲೇ ಆದಂಥ ಮಿಸ್ಟೇಕ್ ಅದು. ಸೊ ಆ ಒಂದು ಅಷ್ಟು ಚಿಕ್ಕ ವಿಚಾರಕ್ಕೆ ಇಷ್ಟೆಲ್ಲ ಟ್ರೋಲ್ಗಳು ಮಾಡೋದು, ಇಷ್ಟೆಲ್ಲ ಇದು ಮಾಡೋದು ಅವಶ್ಯಕತೆ ಇತ್ತಾ ಅಂತ ಅನಿಸ್ತು. ಬಟ್ ಆಮೇಲೆ ನಾನು ರಿಯಲೈಸ್ ಮಾಡ್ಕೊಂಡಿದ್ದೇನೆ ಅಂತಂದರೆ ಎಲ್ಲರಿಗೂ ಅವ್ರ ಇಂಡಿವಿಜುವಲ್ ಗ್ರೋತ್ ಬೇಕು. ಸೊ ನನ್ನ ವಿಚಾರ ಇಟ್ಕೊಂಡು ಅವನು ಯಾರೋ ಟ್ರೋಲ್ ಮಾಡ್ದ ಅಂತ ಹೇಳಿದ್ರೆ ಆ ಟ್ರೋಲ್ಗೆ ಒಂದಷ್ಟು ಲೈಕ್ಸ್ ಬರುತ್ತೆ, ಅವ್ನ ಪೇಜಿಗೆ ಫಾಲೋವರ್ಸ್ ಬರ್ತಾರೆ. So it's all like interconnected. ಅವನ ಬೆಳವಣಿಗೆಗೆ ಅದು ನನ್ನ ಪರ್ಸ್ನಲ್ ಲೈಫ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಹೆಂಗೋ ಒಟ್ಟಿನಲ್ಲಿ ಪಾಸಿಟಿವ್ ನೆಗೆಟಿವ್ ಅವ್ರಿಗೆ ಖುಷಿಯಾಗಿದ್ದಾರ ಅಷ್ಟೇ ಸಾಕು ಬಿಡಿ.
ಈಗ ಎಲ್ಲ ಸರಿ, ನೀವು ಆ್ಯಕ್ಟ್ರು ಯಾಕೆ ಆಗಬೇಕು ಅಂತ ಅಂದ್ಕೊಂಡ್ರಿ? ಮ್ಯೂಸಿಕ್ ಮಾಡ್ಕೊಂಡೆ ಆರಾಮಾಗಿರ್ಬೋದಿತ್ತಲ್ಲ.
ಆರಾಮಾಗಿ ಇರೋಕೆ ಆಗ್ತಾ ಇರಲಿಲ್ಲ. ಸೊ ಅದನ್ನು ಹೇಳ್ತೀನಲ್ಲ, ನಮ್ಮ ನಮ್ಮ ಇಂಡಸ್ಟ್ರಿಲಿ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ ತುಂಬ ಕಷ್ಟ ಇದೆ ಆ್ಯಕ್ಚುಲಿ. ಭಾಳ ಕಷ್ಟದ ಪರಿಸ್ಥಿತಿಯಲ್ಲೇ ಇವಾಗಿರೋ ಮ್ಯೂಸಿಕ್ ಡೈರೆಕ್ಟರ್ಗಳು ತಮ್ಮ ಜೀವನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ನಮಗೆ ಮ್ಯೂಸಿಕ್ ಡೈರೆಕ್ಷನ್ಗೆ ಯಾವಾಗ ಒಬ್ಬರು ಪ್ರೊಡ್ಯೂಸರ್ ಬಂದು ಅಪ್ರೋಚ್ ಆಗ್ತಾರೆ, ಸೊ ನಾವೊಂದು ಅಮೌಂಟ್ ಹೇಳಿದ್ರೆ ಅದ್ರದ್ದು ಐವತ್ತು ಪರ್ಸೆಂಟ್ಗಿಂತ ಕಮ್ಮಿನೇ ಕೇಳೋದು ನಮಗೆ, ಇಷ್ಟಕ್ಕೆ ಮಾಡಿಕೊಡಿ ಅಂತ ಕೇಳ್ತಾರೆ. ಸೊ ನಮ್ಗೆ ಮಾಡಲ್ಲ ಅಂತಲೂ ಹೇಳಂಗಿಲ್ಲ, ಈ ಕಡೆ ಬಿಡಂಗೂ ಇಲ್ಲ, ಬಿಟ್ಟರೆ ಇನ್ನೊಂದು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಹೋಗ್ಬಿಡ್ತಾರೆ. ಸೊ ಆ ಒಂದು ಪರಿಸ್ಥಿತಿಲಿ ನನಗನ್ಸಿದ್ದು ಹಾಂ, ನಾನಿನ್ನೂ ಇಲ್ಲೇ ಇದ್ದರೆ ಹಿಂಗೇ ಇರ್ತೀನಿ. ನೋಡೋಣ, ಒಂದು ಆಪರ್ಚುನಿಟಿ, ಎಲ್ಲರ ಸಪೋರ್ಟ್ ಇದೆ, ಫ್ಯಾನ್ಸ್ ಆ್ಯಂಡ್ ಫಾಲೋವರ್ಸ್ ಎಲ್ಲ ಎಲ್ಲೋ ಒಂದು ಕಡೆ ಕೈ ಹಿಡಿತಾರೆ ಒಂದು ನಂಬಿಕೆ ಇದೆ. ನಾನು ಬಿಗ್ ಸ್ಕ್ರೀನ್ ಮೇಲೆ ಬಂತು ಅಂದರೆ ನನಗೂ ಥಿಯೇಟ್ರಿಗೆ ಟಿಕೆಟ್ ಕೊಟ್ಟು ನನ್ನ ನೋಡ್ಲಿಕ್ಕೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಇವತ್ತು ಆ್ಯಕ್ಟರ್ ಆಗಿ ಬರ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಮ್ಮ ಇಂಡಸ್ಟ್ರಿಲಿ ನಿಮಗೆ ಗೊತ್ತಿರ್ಬೋದು, ಆ್ಯಕ್ಟ್ರಿಗೆ ಕೊಡುವಂಥ ಮರ್ಯಾದೆ ಇನ್ಯಾರಿಗೂ ಕೊಡೋದಿಲ್ಲ ನಮ್ಮ ಇಂಡಸ್ಟ್ರಿಲಿ. ಯಾಕಂದರೆ ಇಡೀ ಟೆಕ್ನಿಷಿಯನ್ಸ್ ಟೀಮೆಲ್ಲ ಸೇರಿ ಕೆಲಸ ಮಾಡಿ ಅವರಷ್ಟು ಹಾರ್ಡ್ ವರ್ಕಿಂದನೇ ಒಬ್ಬ ಆ್ಯಕ್ಟರು ದೊಡ್ಡ ಹೀರೋ ಆಗೋದು. ಇಡೀ ಟೆಕ್ನಿಷಿಯನ್ಸ್ ಟೀಮ್ ಎಲ್ಲ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ಬೇಕು, ಆವಾಗಲೇ ಒಬ್ಬ ಆ್ಯಕ್ಟರ್ ಹೀರೋ ಆಗೋದು. ಸೊ ಆ ವ್ಯಕ್ತಿ ಆ ಸ್ಟೇಟಸ್ಗಿರುವಂಥ ಒಂದು ಸಂಭಾವನೆ ಇನ್ಯಾರಿಗೂ ಇಲ್ಲ ಇಲ್ಲಿ. ಸೊ ನಾನು ಅಷ್ಟೇ, ನನ್ನ ಲೈಫ್ನ ನಾನು ನೆಕ್ಸ್ಟ್ ಲೆವೆಲ್ ಮತ್ತೆ ನಾನು ಮೇಲೆ ತೊಗೊಂಡು ಹೋಗಬೇಕು ಅಂತ ಹೇಳಿದ್ರೆ ನಾನೊಬ್ಬ ಆ್ಯಕ್ಟರ್ ಆಗಬೇಕು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.